ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಗೋಲ್ ಬೋರ್ಡ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಮತ್ತೆ ಮೊದಲನೇ ಹಂತದ ಜಿಲ್ಲೆಗಳಿಗೆ ಇವತ್ತು ಜಮಾ ಆಗಲಿಕ್ಕೆ ಶುರುವಾಗಿದೆ ಸ್ನೇಹಿತರೆ. ಇವತ್ತು ಏನು ಸುಮಾರು ಹನ್ನೊಂದು ಗಂಟೆ ನಂತರ ಫಲಾನುಭವಿಗಳ ಖಾತೆಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಶುರುವಾಗಿದೆ. ಸೊ ಹಾಗಾದ್ರೆ ಯಾವೆಲ್ಲ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಜಮಾ ಆಗಿದೆ, ಎಷ್ಟು ಯಾವ ಜಿಲ್ಲೆಯಿಂದ ಕಮೆಂಟ್ಗಳು ಬಂದಿದ್ದಾವೆ, ಅದರ ಬಗ್ಗೆ ತಮಗೆ ವಿತ್ ಪ್ರೂಫ್ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದ ಮೂಲಕ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಅದರ ಜೊತೆಗೆ ಅನೇಕ ಫಲಾನುಭವಿಗಳು ಇನ್ನೂ ಕೂಡ ತಮ್ಮ ಒಂದು ಜಿಲ್ಲೆಯನ್ನ ಮೆನ್ಷನ್ ಮಾಡಿ ನಮಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಿಲ್ಲ, ಇಪ್ಪತ್ತೈದನೇ ಕಂತಿನ ಹಣ ಜಮಾ ಆಗಿಲ್ಲ, ಯಾವಾಗ ಜಮಾ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಯಾರೆಲ್ಲ ಕಮೆಂಟ್ ಗಳನ್ನ ಮಾಡೋದ್ರ ಮೂಲಕ ಮಾಹಿತಿಯನ್ನ ಕೇಳ್ತಾ ಇದ್ರಿ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದನೇ ಕಂತಿನ ಹಣ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಜಮಾ ಆಗಿದೆ ಅದ್ರ ಬಗ್ಗೆ ತಮಗೆ ವಿತ್ ಪ್ರೂಫ್ ಮಾಹಿತಿಯನ್ನ ಈ ಒಂದು ವಿಡಿಯೋದ ಮೂಲಕ ಇನ್ಫಾರ್ಮೇಶನ್ ಅನ್ನ ತಿಳಿಸ್ತಾ ಹೋಗ್ತೀನಿ. ಅದರ ಜೊತೆ ಜೊತೆಗೆ ಬಹಳ ಪ್ರಮುಖವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಡಿ ಬಿ ಟಿ ಮೂಲಕ ಪುಷ್ ಆದ್ರೂ ಕೂಡ ಕೆಲವೊಂದಿಷ್ಟು ಬ್ಯಾಂಕ್ ಖಾತೆ ಹೊಂದಿರುವಂತಹ ಫಲಾನುಭವಿಗಳಿಗೆ ಇವತ್ತು ಹಣ ಜಮಾ ಆಗುವುದು ಬಹುತೇಕ ಡೌಟ್ ಸ್ನೇಹಿತರೆ. ಹೌದು ಸ್ನೇಹಿತರೆ, ಹಾಗಾದ್ರೆ ಯಾವೆಲ್ಲ ಬ್ಯಾಂಕ್ ಖಾತೆ ಇದ್ದವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಜಮಾ ಆಗಲ್ಲ ಆಗಂಗಿಲ್ಲ, ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಯಾಕಂದ್ರೆ ಈಗಾಗಲೇ ಆ ಸರ್ಕಾರಿ ಬ್ಯಾಂಕ್ಗಳಿಗೆ ರಜೆ ಇರುವಂತಹ ಕಾರಣಕ್ಕಾಗಿ, ರಜೆ ಅಂತ ಹೇಳಿದ್ರೆ ಸ್ಟ್ರೈಕ್ ನಡೀತಾ ಇದಾವೆ. ಸೊ ಬ್ಯಾಂಕ್ಗಳ ಯೂನಿಯನ್ ಅಂತ ಹೇಳಿದ್ರೆ uni United Forum of Bank Union ವತಿಯಿಂದ ಕೆಲವೊಂದಿಷ್ಟು ಬ್ಯಾಂಕ್ಗಳು ತಮ್ಮ ಒಂದು ಐದು ದಿನ ಏನು ವರ್ಕಿಂಗ್ ಅವರ್ಸ್ಗೆ ಸಂಬಂಧಪಟ್ಟಂತೆ, ಅದ್ರ ಜೊತೆಗೆ ಶನಿವಾರ ಮತ್ತು ಶನಿವಾರನೂ ಕೂಡ ರಜೆಯನ್ನ ನೀಡಬೇಕು ಅನ್ನುವಂತಹ ಉದ್ದೇಶದಿಂದ ಇವತ್ತು ಅವರು ಸ್ಟ್ರೈಕ್ ಮಾಡ್ತಾ ಇರುವಂತಹ ಕಾರಣಕ್ಕಾಗಿ ರಾಜ್ಯದ ಕೆಲವೊಂದಿಷ್ಟು ಬ್ಯಾಂಕ್ಗಳು ರಜೆ ಇರುವಂತಹ ಕಾರಣಕ್ಕಾಗಿ ಆ ಒಂದು ಬ್ಯಾಂಕಿನಲ್ಲಿ ಖಾತೆಯನ್ನ ಹೊಂದಿರುವಂತಹ ಫಲಾನುಭವಿಗಳಿಗೆ ಹಣ ಇವತ್ತು ಕ್ರೆಡಿಟ್ ಆದ್ರೂ ಕೂಡ ತಮ್ಮ ಖಾತೆಗೆ ಹಣ ಜಮಾ ಆಗಂಗಿಲ್ಲ ಸ್ನೇಹಿತರೆ. ಸೊ ಹಾಗಾದ್ರೆ ಯಾವೆಲ್ಲ ಬ್ಯಾಂಕ್ಗಳಿಗೆ ಹಣ ಇವತ್ತು ತಮ್ಮ ಖಾತೆಗೆ ಜಮಾ ಆಗಂಗಿಲ್ಲ ಅದ್ರ ಬಗ್ಗೆನೂ ಕೂಡ ತಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಯಾಕೆ ಆ ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದಾರೆ ಬ್ಯಾಂಕ್ನವರು ಅದ್ರ ಬಗ್ಗೆನೂ ಕೂಡ ತಮಗೆ ಕ್ಲಾರಿಫಿಕೇಶನ್ ಅನ್ನ ನೀಡ್ತಾ ಹೋಗ್ತೀನಿ. ವಿಡಿಯೋ ಕೂಡ ತಮಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಸೊ ಆ ಕಾರಣಕ್ಕಾಗಿ ಪ್ರತಿಯೊಬ್ರು ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವೀಕ್ಷಣೆ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ತಡ ಮಾಡದೆ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, ಏನು ಕಳೆದ ಶುಕ್ರವಾರದಿಂದನೇ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಶುರುವಾಗಿತ್ತು. ಶುಕ್ರವಾರ ಮಧ್ಯಾಹ್ನದ ನಂತರ ಹಣ ಕ್ರೆಡಿಟ್ ಆಗ್ಲಿಕ್ಕೆ ಶುರುವಾಗಿತ್ತು. ತದನಂತರ ಶನಿವಾರ ಏನು ಸೆಕೆಂಡ್ ಫೋರ್ತ್ ಸ್ಯಾಟರ್ಡೆ ಇರುವಂತಹ ಕಾರಣಕ್ಕಾಗಿ ಬ್ಯಾಂಕಿಂಗ್ ರಜೆ ಇತ್ತು. ಸೊ ಆ ಒಂದು ಕಾರಣಕ್ಕಾಗಿ ಹಣ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗಿದ್ದಿಲ್ಲ. ತದನಂತರ ರವಿವಾರ ಇರುವಂತಹ ಕಾರಣಕ್ಕಾಗಿ ಕೂಡ ಹಣ ಜಮಾ ಆಗಿದ್ದಿಲ್ಲ. ನಂತರ ಮತ್ತೆ ಸೋಮವಾರ ರಿಪಬ್ಲಿಕ್ ಡೇ ಇತ್ತು, ಗಣರಾಜ್ಯೋತ್ಸವ ದಿನ ಇತ್ತು. ಸೊ ಆ ಕಾರಣಕ್ಕಾಗಿ ಕೂಡ ಹಣ ಜಮಾ ಆಗಿದ್ದಿಲ್ಲ. ಇವತ್ತು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮತ್ತು ಕೆಲವೊಂದಿಷ್ಟು ಬ್ಯಾಂಕ್ ಖಾತೆ ಇದ್ದವರಿಗೆ ಮಾತ್ರ ಹಣ ಜಮಾ ಆಗ್ತಾ ಇದೆ. ಖಾಸಗಿ ಬ್ಯಾಂಕ್ ಹೊಂದಿರುವಂತವರಿಗೆ ಮತ್ತು ಪೋಸ್ಟ್ ಆಫೀಸ್ ನಲ್ಲಿ ಯಾರೆಲ್ಲ ಬ್ಯಾಂಕ್ ಇದು ಈಗ ಗೃಹಲಕ್ಷ್ಮಿಯ ಅಕೌಂಟ್ ಅನ್ನ ಮಾಡಿಸಿದರೆ ಅಂತವರಿಗೆ ಮಾತ್ರ ಇವತ್ತು ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಬಟ್ ಯಾರೆಲ್ಲ ಈಗಾಗಲೇ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಿದಾವೆ, ಆ ಒಂದು ಬ್ಯಾಂಕ್ ನಲ್ಲಿ ತಮ್ಮ ಒಂದು gruhalakshmi_yojanaಯ ಅಕೌಂಟ್ ಇದ್ರೆ ಅಂತವರಿಗೆ ಹಣ ಇವತ್ತು ಆ ಡಿ ಬಿ ಟಿ ಮೂಲಕ ಪುಷ್ ಆದ್ರೂ ಕೂಡ ಜಮಾ ಆಗ್ತಾ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಆ ರಾಜ್ಯದಲ್ಲಿ ಸರ್ಕಾರಿ ಬ್ಯಾಂಕ್ಗಳ ಯೂನಿಯನ್ ಏನಿದೆ, United Forum of Bank Union ವತಿಯಿಂದ ನಿರಂತರವಾಗಿ ತಮ್ಮ ಒಂದು ಬೇಡಿಕೆಗಳನ್ನ ಇಡ್ತಾ ಬರ್ತಾ ಇದ್ರೆ, ಆ ವಾರದಲ್ಲಿ ಐದು ದಿನಗಳ ಮಾತ್ರ ನಾವು ಕೆಲಸವನ್ನ ಮಾಡ್ಲಿಕ್ಕೆ ಸಿದ್ಧವಿದ್ದೇವೆ, ಶನಿವಾರದಂದು ನಮಗೆ ರಜೆಯನ್ನ ನೀಡಬೇಕು. ಈ ಹಿಂದೆ ಬ್ಯಾಂಕುಗಳಿಗೆ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆಗೆ ಏನು ರಜೆ ಇರುತ್ತೆ, ಅದರನ್ನ ಜೊತೆ ಜೊತೆಗೆ ಥರ್ಡ್ ಸ್ಯಾಟರ್ಡೆ ಮತ್ತು ಆ ಫಸ್ಟ್ ಸ್ಯಾಟರ್ಡೆಗೂ ಕೂಡ ರಜೆಯನ್ನ ನೀಡಬೇಕು. ಅಂದ್ರೆ ಪ್ರತಿ ಶನಿವಾರನ ಆ ರಜೆಯನ್ನ ನೀಡಬೇಕು ಎನ್ನುವಂತಹ ಒಂದು ಬೇಡಿಕೆಯನ್ನ ಇಟ್ಕೊಂಡು ಇವತ್ತು ಆ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳು ಇವತ್ತು ಆ ಸ್ಟ್ರೈಕ್ಗೆ ಮುಂದಾಗಿರುವಂತಹ ಕಾರಣಕ್ಕಾಗಿ ಆ ಒಂದು ಬ್ಯಾಂಕ್ಗಳು ಇವತ್ತು ಹಾಲಿಡೇ ಇದಾವೆ ಸ್ನೇಹಿತರೆ. ಸೊ ಅದರಲ್ಲಿ ಬ್ಯಾಂಕ್ ಆಫ್ ಬರೋಡಾ ಇರ್ಬೋದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇರ್ಬೋದು, ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಇರ್ಬೋದು, ಸೊಸೈಟಿ ಬ್ಯಾಂಕ್ಗಳಿರ್ಬೋದು. ಈ ಒಂದು ಬ್ಯಾಂಕ್ಗಳಲ್ಲಿ ತಮ್ಮ ಒಂದು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಲ್ಲಿ ತಾವು ತಮ್ಮ ಒಂದು ಅಕೌಂಟ್ ಅನ್ನ ಮಾಡಿಸಿ ಆ ಒಂದು ಅಕೌಂಟ್ ಅನ್ನ ತಾವು ಗೃಹಲಕ್ಷ್ಮಿಗೆ ಲಿಂಕ್ ಮಾಡಿದ್ರೆ ಇವತ್ತು ತಮ್ಮ ಖಾತೆಗೆ ಹಣ ಜಮಾ ಆಗಂಗಿಲ್ಲ ಸ್ನೇಹಿತರೆ. ಹಣ ತಮಗೆ ರಿಲೀಸ್ ಆದ್ರೂ ಕೂಡ ಡಿ ಬಿ ಟಿ ಮೂಲಕ ರಿಲೀಸ್ ಆದ್ರೂ ಕೂಡ ತಮಗೆ ಹಣ ಜಮಾ ಆಗುದು, ನಾಳೆ ಹಣ ಜಮಾ ಆಗುದು ಸ್ನೇಹಿತರೆ. ಆದ್ರೆ ಇದನ್ನ ಹೊರತುಪಡಿಸಿ ಪ್ರೈವೇಟ್ ಬ್ಯಾಂಕ್ಗಳೇನಿದಾವೆ, H D F C bank ಆಗಿರ್ಬೋದು ಅಥವಾ ಪೋಸ್ಟ್ ಆಫೀಸ್ ನಲ್ಲಿ ಯಾರೆಲ್ಲ ಆ gruhalakshmi_yojaneಯ ಬ್ಯಾಂಕ್ ತಾವು ಪಾಸ್ಬುಕ್ ಅನ್ನ ಮಾಡಿಸಿದ್ರಿ ಅಂತವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಕೆಲವೊಂದಿಷ್ಟು ಕಮೆಂಟ್ಗಳು ಬಂದಿದ್ದಾವೆ ಹಣ ಜಮಾ ಆಗಿರೋ ಬಗ್ಗೆ. ಅದರ ಜೊತೆ ಜೊತೆಗೆ ಆ ಮೈಸೂರು ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ಇವತ್ತು ಹಣ ಕ್ರೆಡಿಟ್ ಆಗಿರೋ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಮಂಡ್ಯ ಜಿಲ್ಲೆ ವತಿಯಿಂದನೂ ಕೂಡ ಹಣ ಜಮಾ ಆಗಿರೋ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆ ಅದ್ರ ಜೊತೆ ಜೊತೆಗೆ ಬಹಳ ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದನೂ ಕೂಡ ಕೆಲವೊಂದಿಷ್ಟು ಕಮೆಂಟ್ಗಳು ಬಂದಿದ್ದಾವೆ ಇವತ್ತು ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿರೋ ಬಗ್ಗೆ. ಸೊ ಒಟ್ಟಾರೆಯಾಗಿ ಇವತ್ತು ಸಾಯಂಕಾಲದವರೆಗೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಬೋದು, ಅದ್ರ ಜೊತೆಗೆ ಯಾದಗಿರಿ ಜಿಲ್ಲೆ ಆಗಿರ್ಬೋದು, ಹಾಸನ ಆಗಿರ್ಬೋದು, ಕೋಲಾರ ಮತ್ತು ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆಗೆ ಹಣ ಜಮಾ ಆಗಲಿದೆ ಸ್ನೇಹಿತರೆ. ಯಾರಿಗೆಲ್ಲ gruhalakshmi_yojaneಯ ಇಪ್ಪತ್ತೈದನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರೆ ಯಾರು ಕೂಡ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇವತ್ತು ಮೊದಲನೇ ಹಂತದ ಸುಮಾರು ಆರರಿಂದ ಏಳು ಜಿಲ್ಲೆಗಳಿಗೆ ಇವತ್ತು ಹಣ ಕ್ರೆಡಿಟ್ ಆಗಲಿದೆ. ಬಟ್ ಆ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳೇನಿದಾವೆ ಅವರಿಗೆ ಇವತ್ತು ಹಣ ರಿಲೀಸ್ ಆದ್ರೂ ಕೂಡ ತಮ್ಮ ಖಾತೆಗಳಿಗೆ ಹಣ ಇವತ್ತು ಕ್ರೆಡಿಟ್ ಆಗಂಗಿಲ್ಲ. ನಾಳೆ ತಮಗೆ ಹಣ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಬ್ಯಾಂಕಿಂಗ್ ಅವರ್ಸ್ ನಲ್ಲಿ ಸ್ಟ್ರೈಕ್ ಇರುವಂತಹ ಕಾರಣಕ್ಕಾಗಿ ಹಣ ತಮ್ಮ ಖಾತೆಗೆ ಜಮಾ ಆಗಂಗಿಲ್ಲ. ಯಾರಿಗೆಲ್ಲ ಸಾಯಂಕಾಲದವರೆಗೆ ಹಣ ಜಮಾ ಆಗುತ್ತೆ ಪ್ರತಿಯೊಬ್ಬರು ಕೂಡ ತಾವು comment ಅನ್ನ ಮಾಡೋದ್ರ ಮೂಲಕ ಮಾಹಿತಿಯನ್ನ ಕೂಡ ತಿಳಿಸ್ಕೊಡಿ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಅಪ್ಡೇಟ್ಗಳು ಲಭ್ಯವಾದ್ರೆ ತಮಗೆ ಇನ್ಫಾರ್ಮೇಶನ್ ಅನ್ನ ಕೂಡ ತಿಳಿಸ್ಕೊಡ್ತೀನಿ. Okay, thank you for watching this video.